ಇವರ ಒಂದು ಬೇಡಿಕೆಗಳ ಈಡೇರಿಸಲಿಕ್ಕೆ ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡೋದಕ್ಕಾಗಿ ಇವತ್ತು ಕಳೆದ ಮೂರು ದಿನಗಳಿಂದ ತಾವು ಇಲ್ಲಿ ಧರಣಿಯನ್ನು ಕೂತಿದ್ದೀರಿ. ನಾವು ಮೊನ್ನೆ ಎರಡು ದಿವಸದಿಂದಲೇ ತಮಗೆ ಬಂದು ಭೇಟಿ ಆಗ್ಬೇಕು ಅಂದ್ಕೊಂಡಿವಿ. ಆದರೆ ಮಾನ್ಯ ಶಾಸಕರ ಜೊತೆ ನಾವೆಲ್ಲ ನಗರಸಭೆಯ ಸದಸ್ಯರು, ಯೋಜನೆ ಪ್ರಾಧಿಕಾರದ ಅಧ್ಯಕ್ಷರು, ಸದಸ್ಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಗರಸಭೆಯ ಮಾಜಿ ಸದಸ್ಯರೆಲ್ಲರೂ ಕೂಡಿ ಚರ್ಚೆ ಮಾಡಿ ಇದರಲ್ಲಿರ್ತಕ್ಕಂಥ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಿ ತಮ್ಮೊಂದಿಗೆ ಮಾತನಾಡೋಣ ಅಂತ ಹೇಳಿ ಶಾಸಕರ ಒಂದು ಆದೇಶದ ಮೇರೆಗೆ, ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಇವತ್ತು ನಾವು ಇಲ್ಲೆಲ್ಲ ಬಂದಿದ್ದೀವಿ. ಆದರೆ ಮಾನ್ಯ ಶಾಸಕರು ಕೂಡ ಆಗಮಿಸಬೇಕಾಗಿತ್ತು. ಇವತ್ತು ಅವರು ತಮ್ಮ ಒತ್ತಾಯವನ್ನು, ತಮ್ಮ ಬೇಡಿಕೆಯನ್ನು ಈಗಾಗಲೇ ಅವರು ಸರ್ಕಾರದ ಮುಂದೆ ಚರ್ಚಿಸಲಿಕ್ಕೆ ಕೂಡ ಅದಕ್ಕಾಗಿಯೇ ಇವತ್ತು ಅವರು ಬೆಂಗಳೂರಲ್ಲಿದ್ದಾರೆ. ಆ ಆ ಒಂದು ದಿಶೆಯಲ್ಲಿ ಇವತ್ತು ನಮ್ಮ ನಗರಸಭೆಯ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಚಿಂಚ ಚಿಂಚಮಿ ಅವರು, ನಮ್ಮ ನಗರಸಭೆಯ ಸದಸ್ಯರು, ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾರಣೆ ಸಂಗಮ್ ಅವರು, ಇವರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ನಗರಸಭೆಯ ಹಾಲಿ ಸದಸ್ಯರು, ಮಾಜಿ ಸದಸ್ಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಜೊತೆಯಲ್ಲಿ ನಾವು ಇವತ್ತು ತಮ್ಮ ಕುಂದು ಕೊರತೆಗಳು ಏನಿದ್ದಾವೆ, ತಮ್ಮ ತಮ್ಮ ಬೇಡಿಕೆ ಏನಿದೆ ಏನಂತೇಳಿ ನಾವು ವಿಚಾರಿಸಲಿಕ್ಕೆ ಆಗಮಿಸಿದ್ದೀವಿ. ಇವತ್ತು ಹಲವಾರು ಬೇಡಿಕೆಗಳನ್ನು ತಾವು ಸರ್ಕಾರದ ಮುಂದೆ ಇಟ್ಟಿದ್ದೀರಿ. ನಾನು ಈ ಬೇಡಿಕೆಗಳನ್ನು ಹೇಳೋದಕ್ಕಿಂತ ಮುಂಚೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ನಮ್ಮ ಪೌರ ಕಾರ್ಮಿಕರಂತಂದ್ರೆ ಅವರು ಕೂಡ ಸೈನಿಕರೇ ಇದ್ದಂತೆ. ಯಾಕಂದ್ರೆ ಸೈನಿಕರು ಗಡಿ ಭಾಗದಲ್ಲಿ ನಿಂತು ಗನ್ನನ್ನು ಹಿಡ್ಕೊಂಡು ನಮ್ಮ ದೇಶವನ್ನು ಕಾಯುತ್ತಾರೆ. ಪೌರ ಕಾರ್ಮಿಕರು ನಗರದ ಒಳಗಡೆ ಇದ್ದು ಸ್ವಚ್ಛತೆ ಮಾಡುವುದರ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಮೊದಲನೇ ಡಾಕ್ಟರ್ ಪೌರ ಕಾರ್ಮಿಕರು. ಹಾಗಾಗಿ ನಾವು ಅವರಿಗೆ ಬಹಳಷ್ಟು ಗೌರವ ಕೊಡಲೇಬೇಕು, ಅವರ ಕುಂದುಕೊರತೆ ಜೊತೆ ನಾವು ಇರಲೇಬೇಕಂತೇಳಿ ಸನ್ಮಾನ್ಯ ಶಾಸಕರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅದರಂತೆ ಇವತ್ತು ಈ ಹಿಂದೆ ಕೂಡ ಎರಡು ಸಾವಿರದ ಹದಿಮೂರರಲ್ಲಿ ಸನ್ಮಾನ್ಯ ವಿಜಯೇಂದ್ರ ಕಾಶಪ್ಪನವರು ಶಾಸಕರಾದ ನಂತರ ಮೊಟ್ಟ ಮೊದಲು ಅವರು ಮಾಡಿರ್ತಕ್ಕಂಥ ಯೋಜನೆ ಏನಪ್ಪಾ ಅಂತಂದ್ರೆ ಪೌರ ಕಾರ್ಮಿಕರಿಗೆ ನಿವೇಶನ ಕೊಡ್ತಕ್ಕಂಥದ್ದು. ಈ ತೊಂಡೇಳ ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಆಗ ಈಗಾಗಲೇ ಅವರಿಗೆಲ್ಲರಿಗೂ ಕೂಡ ಹಕ್ಕುಪತ್ರ ಬಂದಿದ್ದಾವೆ. ಅದಲ್ಲದೆ ಇವತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಸನ್ಮಾನ್ಯ ವಿಜಯೇಂದ್ರ ಕಾಶಪ್ಪನವರ ಸಾಹೇಬರ ಅಧಿಕಾರದಲ್ಲಿ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಸರಿಸುಮಾರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇದೇ ಪೌರ ಕಾರ್ಮಿಕರ ಕ್ವಾರ್ಟರ್ಸ್ ಅನ್ನು ಕೆಡವಿ ಅವರನ್ನು ಬೀದಿಗೆ ತಳ್ಳುವಂತ ಒಂದು ಕುತಂತ್ರ ಕೂಡ ಈ ನಗರದಲ್ಲಿ ನಡೆದಿತ್ತು. ಅದಕ್ಕೆ ಬದ್ಧವಾಗಿ ನಿಂತು ಸರ್ಕಾರಿ ಅಧಿಕಾರಿಗಳನ್ನ ಜೊತೆ ಚರ್ಚಿಸಿ ನಮ್ಮ ಪೌರ ಕಾರ್ಮಿಕರ ಕುಟುಂಬಗಳನ್ನು ಬೀದಿಗೆ ಬೀಳದಿರುವ ಹಾಗೆ ನೋಡಿಕೊಂಡಿರ್ತಕ್ಕ.
ನಿನ್ನೆಯಿಂದ ಈ ಒಂದು ನಮ್ಮ ನಗರಸಭೆಯ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀರಿ. ಪ್ರಥಮವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಿಮಗೆ ಸಂಪೂರ್ಣವಾದ ಒಂದು ಬೆಂಬಲವನ್ನು ಸೂಚಿಸಿ, ನಿಮ್ಮ ಜೊತೆ ನಾವು ಸದಾ ನಿಮ್ಮ ಜೊತೆ ನಾವು ಇದ್ದೀವಿ. ನಿಮ್ಮ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ನಾವು ಯಾವಾಗಲೂ ಸ್ಪಂದಿಸ್ತಾ ಬಂದಿದ್ದೀವಿ. ಹಾಗೂ ನಿಮ್ಮ ಒಂದು ಯಾವುದೇ ಅಳಲಿಗೆ ಪೂರ್ವಕವಾಗಿ ಹಾಗೂ ಸ್ಪಂದಿಸ ಸ್ಪಂದಿಸಲು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ ಸಾಧ್ಯ ಅಂತ ಈ ಮೂಲಕ ನಿಮಗೆ ಹೇಳಕ್ ಬಯಸ್ತೀನಿ. ನಿಮ್ಮ ಇಷ್ಟೆಲ್ಲ ಬೇಡಿಕೆಗಳಿಗೆ ನಮ್ಮ ಶಾಸಕರು ಊರಲ್ಲಿ ಇಲ್ಲದಿದ್ರೂ ಕೂಡ ನಮ್ಮನ್ನ ನಿಮ್ಮ ಜೊತೆ ಕುಂತು ನಿಮಗೆ ಒಂದು ಸಂಪೂರ್ಣ ಬೆಂಬಲ ಸೂಚಿಸಿ ಅಂತ ಹೇಳಿ ನಮಗೆ ಇಲ್ಲಿ ಕಳಿಸಿದ್ದಕ್ಕೆ ನಮ್ಮ ಮೂಲ ಕಾರಣೀಭೂತರು ನಮ್ಮ ಶಾಸಕರು. ನಮ್ಮ ಶಾಸಕರು ಈಗಾಗಲೇ ಮಾತಾಡಿ ನಿಮ್ಮ ಈ ಬೇಡಿಕೆಗಳನ್ನ ರಾಜ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಇದನ್ನ ಸ್ವತಃ ಅವರೇ ಮಾತಾಡಿ ಇದ್ರದೊಂದು ಇತ್ಯರ್ಥಪಡಿಸ್ತೀನಿ ಅಂತೇಳಿ ಫೋನ್ ಮೂಲಕ ಮಾತಾಡಿ ನಮ್ಗೆ ತಿಳಿಸಿದ್ದಾರೆ. ಅದನ್ನ ನಾವು ನಿಮ್ಮ ಮುಂದೆ ಈಗ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀವಿ. ನೀವು ಎಲ್ಲಿವರೆಗೂ ಈ ಒಂದು ಆವರಣದಲ್ಲಿ ಇರ್ತೀರಿ, ನಾವು ನಿಮ್ಮ ಜೊತೆ ಬೆಂಬಲವಾಗಿ ಸದಾ ನಿಮ್ಮ ಜೊತೆ ನಿಲ್ಲುತ್ತೇವೆ. ನಿಮ್ಮ ಈ ಒಂದು ಮುಷ್ಕರಕ್ಕೆ ಯಾವುದೇ ತಂಟೆ, ತಕರಾರು, ಅಡ್ಡಿ ಯಾವುದೇ ಬರದ ರೀತಿಯಲ್ಲಿ ನಾವು ನಿಮ್ಮ ಜೊತೆ ಇರ್ತೇವೆ ಅಂತ ಈ ಮೂಲಕ ನಾನು ನಿಮಗೆ ಮಾತು ಕೊಡಲು ಇಚ್ಛಿಸುತ್ತೇನೆ. ಹಾಗೂ ನಿಮ್ಮ ಈ ಬೇಡಿಕೆಗಳು ಬೇಗ ಇತ್ಯರ್ಥಗೊಂಡು ಪುನಃ ನೀವು ನಿಮ್ಮ ಸೇವೆಯನ್ನು ಬೇಗ ಪ್ರಾರಂಭ ಪುನರ್ ಪ್ರಾರಂಭ ಮಾಡಬೇಕಂತೇಳಿ ನಾನು ನಿಮಗೆ ಈ ಮೂಲಕ ವಿನಂತಿನೂ ಕೂಡ ಮಾಡ್ಕೊತೀನಿ. ಬೇಗ ನಿಮ್ಮ ಈ ಎಲ್ಲ ಬೇಡಿಕೆಗಳು ಇತ್ಯರ್ಥಪಡಿಸುತ್ತೆ ಅಂತೇಳಿ ಆ ದೇವರನ್ನು ಪ್ರಾರ್ಥಿಸುತ್ತಾ ನನಗೆ ಎರಡು ಮಾತಾಡಲು ಇಲ್ಲಿ ಅವಕಾಶ ನೀಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವತಿಯಿಂದ ನಾವು ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿಯವರೆಗೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ರಾಜ್ಯಾದ್ಯಂತ ನಗರ ಪುರಸಭೆಗಳ ಎಲ್ಲರೂ ಈ ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಅನೇಕ ಬೇಡಿಕೆಗಳ ಬಗ್ಗೆ ಈಗಾಗಲೇ ಮಾನ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ.
ಇನ್ನೂವರೆಗೂ ಬಂದ್ ಬಂಧಿಸಿಲ್ಲ. ನಿನ್ನೆ ತಾನೇ ಸಂಬಂಧಿಸಿದ ಆ, ಸಚಿವರುಗಳು, ಆ, ಅಧಿಕಾರಿಗಳಿಗೂ ಕರೆಸಿ ಮಾತುಕತೆಯನ್ನು ಮಾಡಿದ್ದಾರೆ ಅಂತೇಳಿ ನಮಗೆ ತಿಳಿದು ಬಂದಿದೆ. ಆ ಪ್ರಕಾರವಾಗಿ ಇನ್ನೂ ಇವತ್ತು ಏನು ಮಾತುಕತೆ ಆಗ್ತಾ ಅಂತ ಭರವಸೆ ಐತೆ ನಮಗೆ. ಸರ್ಕಾರ ಈಡೇರಿಸುತ್ತೆ ಅನ್ನುವಂಥ ಭರವಸೆಯಲ್ಲಿ ನಾವಿದ್ದೇವೆ.